Hello friends, welcome back to my channel. So ನೀವಿಲ್ಲಿ ನೋಡ್ತಾ ಇರ್ಬೋದು ವೈಟ್ ಹೇರ್ಸ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ನನಗೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಎಲ್ಲ ವೈಟ್ ಹೇರ್ಸ್ ಇದೆ. ಸೊ ಈ ಒಂದು ವೈಟ್ ಹೇರ್ಸ್ಗೆ ನಾನು ಯಾವುದೇ ಕೆಮಿಕಲ್ ಡೈನ ಯೂಸ್ ಮಾಡ್ದೇನೆ ಯಾವ ರೀತಿ ಕಲರ್ ಮಾಡೋದು ಅಂತ ಒಂದು ರೆಮಿಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒನ್ ಕಪ್ ನೀರು ಹಾಕಿದ್ದೀನಿ. ಆಮೇಲೆ ಒನ್ ಸ್ಪೂನ್ ಟೀ ಪೌಡರ್ ಹಾಕಿದ್ದೀನಿ ಈ ಸ್ಪೂನಿಂದ. ಆಮೇಲೆ ಒನ್ ಸ್ಪೂನ್ ಇದು ಕಾಫಿ ಪೌಡರ್, ಯಾವ್ದು ತೊಗೊಂಡಿದ್ದೀನಿ ಅಂದರೆ ಬ್ರೂ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಸೊ ಇದು ವಿಡಿಯೋ ಆಗ್ತಿದೆ ಅಂತ ಸ್ಟಾರ್ಟ್ ಮಾಡಿದ್ದೆ, ಬಟ್ ಅದು ವಿಡಿಯೋ ಆಗ್ತಿರಲಿಲ್ಲ, ನಂಗೆ ಆನ್ ಮಾಡಿದ್ದೀನಿ ಅಂದ್ಕೊಂಬಿಟ್ಟೆ. ಅದಕ್ಕೋಸ್ಕರ ನೀರು ಹಾಕೋದು ಇದು ಹಾಕೋದು ತೋರಿಸಿಲ್ಲ ಅಷ್ಟೇ. ನೋಡಿ ಇವಾಗ ಗೊತ್ತಾಗ್ತಿದೆ, ಒಂದು ಕಡೆ ಕಾಫಿ ಪೌಡ್ರ್ ಇದೆ, ಒಂದು ಕಡೆ ಟೀ ಪೌಡ್ರ್ ಇದೆ ಅಷ್ಟೇ, ಬೇರೆ ಏನೂ ಹಾಕಿಲ್ಲ. ಈಗ ಇದಕ್ಕೆ ಅದೇ ಸ್ಪೂನಿಂದ ಒಂದು ಚಮಚ, ಬೇಡ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ ಬೇಕಾದರೆ, ಒಂದು ಕಾಲು ಸ್ಪೂನ್ ಕಲೋಂಜಿ ಸೀಡ್ ಅಂತ ಸಿಗುತ್ತಲ್ವ, ಬ್ಲ್ಯಾಕ್ ಜೀರಾ, ಆ ಬ್ಲ್ಯಾಕ್ ಜೀರಾವನ್ನು ಹಾಕಿದ್ದೀನಿ. ಇದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಮತ್ತು ಮಾಮೂಲಿ ರೇಷನ್ ಅಂಗಡಿ, ಕಿರಾಣಿ ಅಂಗಡಿ ಇರುತ್ತಲ್ವ, ಅಲ್ಲೂ ಕೂಡ ಕಲೋಂಜಿ ಸೀಡ್ ಅಂತ ಕೇಳಿದರೆ ಸಿಗುತ್ತೆ. ಆಮೇಲೆ ನಾನು ಒಂದು ಎಂಟರಿಂದ ಹತ್ತು ದೊಡ್ಡಪತ್ರೆ ಎಲೆಗಳನ್ನು ತೊಗೊಂಡಿದ್ದೀನಿ. ಈ ದೊಡ್ಡಪತ್ರೆ ಎಲೆಗಳನ್ನು ಬಿಡಿಸ್ಕೊಂಡು ಬಂದು ಚೆನ್ನಾಗಿ ತೊಳೆದಿದ್ದೀನಿ, ಅದರಲ್ಲಿ ಏನು ಧೂಳು ಏನೂ ಇಲ್ದಂಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಈ ಥರ ಒಂದು ಕಪ್ಗೋ ಅಥವಾ ಬೌಲ್ಗೋ ಒಂದು ಕವರ್ಗೋ ಏನಕ್ಕಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಸೊ ಹಾಕ್ಕೊಳಕ್ಕೆ ಮುಂಚೆ ಒಂದು ಸ್ವಲ್ಪ ಹಿಂಗೆ ಕಿತ್ತು ಕಿತ್ತು ಹಾಕಿದ್ದೀನಿ. ಹಾಕಿಬಿಟ್ಟು ಇವಾಗ ಒಂದು ಸ್ವಲ್ಪ ಕುಟ್ತೀನಿ. ಕುಟ್ಬಿಟ್ಟು ಆಮೇಲೆ ಅದಕ್ಕೆ ಹಾಕ್ಕೊಳ್ಳೋಣ. ಈ ದೊಡ್ಡಪತ್ರೆ ಕೂಡ ನಮಗೆ ತುಂಬ ಒಳ್ಳೆ ಕಲರನ್ನು ಕೊಡುತ್ತೆ, ನಮ್ಮ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಕಲೋಂಜಿ ಸೀಡ್ ಅಂತೂ ಎಲ್ರಿಗೂ ಗೊತ್ತೇ ಗೊತ್ತು. ಸೊ ಕಲೋಂಜಿ ಸೀಡ್ ಕೂಡ ತುಂಬ ಒಂದು ಒಳ್ಳೆ ತುಂಬ ಒಂದು ಒಳ್ಳೆ ಕಲರ್ ಬ್ಲ್ಯಾಕ್ ಕೊಡೋ ಆಗೋದಕ್ಕೆ hair ತುಂಬಾ ಹೆಲ್ಪ್ ಮಾಡುತ್ತೆ. ಅದು ನಿಮಗೂ ಗೊತ್ತಿರ್ಬೋದು. ಇವಾಗೆಲ್ಲ ತುಂಬಾ ವೀಡಿಯೋಸ್ ಬರ್ತಾ ಇರುತ್ತೆ ಇದ್ರ ಮೇಲೆ ಯೂಟ್ಯೂಬಲ್ಲಿ. ಸೊ ಇದನ್ನು ಯೂಸ್ ಮಾಡಿ ನಾನು ಕೂಡ ನನ್ನ ಕ ಹೇರನ್ನು ಯಾವ ರೀತಿ ಕಲರ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಈ ರೆಮಿಡಿಯನ್ನು ಹೇಳ್ತಾ ಇರೋದು ಇವತ್ತು. ಯಾವುದೇ ಕೆಮಿಕಲ್ಸ್ ನಾವಿಲ್ಲಿ ಯೂಸ್ ಮಾಡ್ತಾ ಇಲ್ಲ, ಯಾವುದೇ ಸೈಡ್ ಎಫೆಕ್ಟು ಇಲ್ಲ. ಸೊ ನೋಡಿ ಈ ಥರ ಇದನ್ನು ಚೆನ್ನಾಗಿ ಜಜ್ಕೊಂಡಿದ್ದೀನಿ ಕುಟ್ಬಿಟ್ಟು. ಇವಾಗ ಇದನ್ನು ಅದಕ್ಕೆ ನಾನು ಕುದೀತಾ ಇದೆ ಇದು. ಏನೇನು ಹಾಕಿದ್ವಿ, ಟೀ ಪೌಡರ್ ಒನ್ ಸ್ಪೂನ್ ಮತ್ತು coffee powder one spoon, two rupees one packet ಹಾಕಿದ್ದೀನಿ. ಅದಾದಮೇಲೆ ಒಂದು ಸ್ಪೂನ್ ಅಥವಾ ಒಂದು ಕಾಲು ಸ್ಪೂನ್ ಕಲೋಂಜಿ ಸೀಡ್ ಹಾಕಿದ್ದೀನಿ. ಸೊ ಅದು ನೆಕ್ಸ್ಟು ಕೂಡ ಬರೋ ಹೇರು ಬೇಗನೆ ವೈ ವೈಟ್ hair ಆಗಲ್ಲ. ಸೊ ಹಾಗಾಗಿ ರೆಗ್ಯುಲರಾಗಿ ನಾವು ಯೂಸ್ ಮಾಡ್ತಾ ಈ ಕಲೋಂಜಿ ಸೀಡ್ ಯೂಸ್ ಮಾಡೋದ್ರಿಂದ ಹೇರು ರೂಟಿಂದನೇ ಬ್ಲ್ಯಾಕ್ ಆಗ್ತಾ ಬರೋದಕ್ಕೂ ಹೆಲ್ಪ್ ಮಾಡುತ್ತೆ.
ಹಾಗಾಗಿ ಕಲೋಂಜಿ ಸೀಡ್ ಯೂಸ್ ಮಾಡಬೇಕು. ಆಮೇಲೆ ಈ ದೊಡ್ಡ ಪತ್ರೆಯನ್ನು ಹಾಕ್ಕೊಂಡು ಇದರಲ್ಲಿ ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಡಿ. ಸಿಮ್ ಗ್ಯಾಸು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಜೋರಾಗಿ ಇಟ್ಬಿಟ್ಟು ಕುದಿಸ್ಬೇಡಿ. ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಯೋದಕ್ಕೆ ಬಿಡಿ, ಅದು ಚೆನ್ನಾಗಿ ಕುದಿಯುತ್ತೆ. ಸೊ ಈ ಥರ ಕುದ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ಆಫ್ ಮಾಡಿ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ಕ ಫುಲ್ಲು ಕೂಡ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಇರಬೇಕು, ಬಟ್ ಫುಲ್ಲು ಬಿಸಿನೂ ಇರಬಾರ್ದು. ಹಾಗೆ ಸ್ವಲ್ಪ ಅಚ್ಚಬೆಚ್ಚಗೆ ಬಿಸಿ ಇರೋ ಆಗೋ ಅಷ್ಟು ತಣ್ಣಗಾಗೋವರೆಗೂ ಬಿಟ್ಬಿಡಿ. ನೋಡಿ, ಇದೆಲ್ಲ ಚೆನ್ನಾಗಿ ಎಲ್ಲದೂ ಕುದ್ದಿದ ಮೇಲೆ ಇದಕ್ಕೆ ಬೇಕಾದ್ರೆ ನೀವು ಕರ್ರಿ ಲೀವ್ಸ್ ಕೂಡ ಹಾಕ್ಕೊಳ್ಬೋದು, ಇನ್ನೂ ಒಳ್ಳೆಯದು ಹಾಕ್ಕೊಂಡ್ರೆ ಹೇರ್ಗೆ. ನಾವು ಪ್ಯಾಕಿಗಲ್ವ ಇದು ಹಾಕೋದು, ಹಾಗಾಗಿ ಕರಿ ಲೀವ್ಸ್ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಈ ಥರ ಬಂದಿದೆ ಕಲರು, ನೋಡ್ತಾ ಇದ್ದೀರಲ್ವ. ಸೊ ತುಂಬ ಬಿಸಿಯಾಗಿದೆ. ಸೊ ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡೋಣ. ಇದು ಇನ್ನೂ ಕುದೀತಾ ಇದೆ. ಅಂದರೆ ಇದನ್ನು ನಾವು ಒಂದು five to six seven minutes ಚೆನ್ನಾಗಿ ಕುದಿಸ್ಬೇಕು. ನಿಮಗೆ ಗೊತ್ತಾಗುತ್ತೆ ಒಳ್ಳೆ ಕಲರ್ ಬರ್ತಾ ಇದೆ ಅಂತ. ಸೊ ಹಂಗೆ ಕಲರ್ ಬರೋ ತನಕ ನೋಡಿ, ಈ ಥರ ಕಲರ್ ಬರೋ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಆ ಎಲೆ ಎಲ್ಲ ಅದರಲ್ಲಿ ಕುದ್ದು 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 ಒಂಥರ ಬಾಡ್ದಂಗೆ ಆಗುತ್ತೆ. ಹಂಗಾಗೋವರೆಗೂ ಸ್ವಲ್ಪ ಕುದಿಸಿ. ಅವು ಒಂದು ಗ್ಲಾಸ್ ನೀರಿದ್ದಿದ್ದು ನಿಮಗೆ ಕಡಿಮೆ ಆಗುತ್ತೆ. ನಿಮಗೆ ಜಾಸ್ತಿ ಬೇಕು, ನಮ್ಮದು ತುಂಬ ಲಾಂಗ್ hair ಇದೆ, ನಂದು ಲಾಂಗ್ ಹೇರೇ ಇರೋದು, ಇನ್ನೂ ಲಾಂಗ್ ತುಂಬ ಇದೆ, ನನಗೆ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಸೊ ಇವಾಗಿದು ಸ್ವಲ್ಪ ತಣ್ಣಗಾಗಿದೆ, ಬಟ್ ಅಚ್ಚುಬೆಚ್ಚಗಿದೆ, ಇನ್ನು ಕಂಪ್ಲೀಟ್ ತಣ್ಣಗಾಗಿಲ್ಲ. ನೋಡಿ, ಈ ಥರ ಕಲರ್ ಬಂದಿದೆ ನಾನು ಮಾಡಿರೋದು, ತುಂಬ ಚೆನ್ನಾಗಿದೆ ಕಲರು. ಇದನ್ನು ಫಿಲ್ಟ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಇದು ಬಂದುಬಿಟ್ಟು ನಂದು ಇಂಡಿಗೋ ಪೌಡರು. ನಾನು ನ್ಯಾಚುರಲ್ ಇಂಡಿಗೋ ಪೌಡರ್ ಅಂತ ಇದು ಆನ್ಲೈನಲ್ಲಿ ತರಿಸಿದ್ದೀನಿ, ಅಮೆಝಾನ್ನಲ್ಲಿ. ಸೊ ಈ ಪೌಡರನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಇದರಲ್ಲಿ ಯಾವ ಪ್ರಮೋಷನ್ ಇಲ್ಲ, ಎಂಥದ್ದು ಇಲ್ಲ. ನಾನು ಯೂಸ್ ಮಾಡ್ತಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಈ ಒಂದು ಇಂಡಿಗೋ ಪೌಡರನ್ನು, ಇದು ಬೌಲ್ ನಾನು ಯಾವಾಗಲೂ ಯೂಸ್ ಮಾಡುವಂಥದ್ದು. ಇದು ಇಂಡಿಗೋ ಪೌಡ್ರ್ ಕಲಸೋದಕ್ಕೆ ಅಂತಲೇ ಈ ಒಂದು ಬೌಲ್ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಇವಾಗ ನೋಡಿ, ಈ ಬೌಲಲ್ಲಿ ನಾನು ಮುಂಚೆ ಮಿಕ್ಸ್ ಮಾಡಿರೋದು ಇದನ್ನು ಇಂಡಿಗೋ ಪೌಡ್ರು, ಅದಕ್ಕೆ ಇದು ಈ ಥರ ಕಲರ್ ಆಗಿದೆ. ಸೊ ಖಂಡಿತ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ಫೋರ್ ಫೈವ್ ಸ್ಪೂನ್, ನನಗೆ ಒಂದು ಫೈವ್ ಸ್ಪೂನ್ ಸಾಕು. ಯಾಕಂದರೆ ಕೆಳಗಡೆ ಎಲ್ಲ ನನಗಿಲ್ಲ, ಬರೀ ಬುಡದಲ್ಲಿ ಸ್ವಲ್ಪ ಇದೆ. ಹಾಗಾಗಿ ಒಂದು ಫೈವ್ ಸ್ಪೂನ್ ನಾನು ಹಾಕ್ಕೊಳ್ತಿದ್ದೀನಿ. ಜಾಸ್ತಿ ಇದೆ ವೈಟ್ hair ಅನ್ನೋರು ಕಂಪ್ಲೀಟ್ ಕೂದಲಿಗೆ ಹಾಕಿದ್ರೂ ಒಳ್ಳೆಯದು, ಬೇಕು ಅನ್ನೋರು ಬೇಕಾದರೆ ಜಾಸ್ತಿ ನೀವು ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಇವಾಗ ನಾನು ಒಂದು ಫೈವ್ ಸ್ಪೂನ್ಸ್ ತೊಗೊಂಡಿದ್ದೀನಿ ಇಂಡಿಗೋ ಪೌಡರನ್ನು. ಸೊ ಇದಕ್ಕೆ ಇವಾಗ ನಾವು ಈಗ ನಾವು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ವಲ್ವ, ಸ್ವಲ್ಪ ಅಚ್ಚುಮೆಚ್ಚಾಗಿ ಇರ್ತಕ್ಕಂಥ ಡಿಕಾಕ್ಷನ್ನು, ಈ ಡಿಕಾಕ್ಷನನ್ನು ನಾವು ಹಾಚ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಕನ್ಸಿಸ್ಟೆನ್ಸಿ ನೋಡಿ ಮಾಡ್ಕೊಳ್ಳಿ, ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರಾಗ್ಬಿಟ್ರೂ ಅದು ಕೂದಲಿಗೆ ಹಿಡಿಯೋದಿಲ್ಲ. ಸೊ ಆವಾಗ ಕಲರ್ ಬರೋದಿಲ್ಲ ಮತ್ತೆ. ಸೊ ನಾವು ಹಚ್ಕೊಳ್ಲಿಕ್ಕೆ ಹಚ್ಕೊಂಡ್ರೂ ಅದು ಹಿಂಗೆ ಕೆಳಗಡೆ ಬರಬಾರ್ದು, ಆ ಥರ ಕನ್ಸಿಸ್ಟೆನ್ಸಿಯನ್ನು ನೋಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಚೆನ್ನಾಗಿ ನೀರು ಹಾಕಿ ಈ ಥರ ನಾನು ಮಾಡಿಟ್ಕೊಂಡಿದ್ದೀನಿ. ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗಿದೆ. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಅದೇ ಡಿಕಾಕ್ಷನನ್ನು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ನೀವು ಇದನ್ನು ಪ್ಯಾಕ್ ಹಾಕೋದಕ್ಕೆ ಖಂಡಿತ ಗ್ಲೌಸ್, ಈ ಥರ ನೀವು ಇದನ್ನು ಯೂಸ್ ಮಾಡೋದಕ್ಕೆ ಗ್ಲೌಸ್ ಇಲ್ಲ ಕವರ್ ಯೂಸ್ ಮಾಡಲೇಬೇಕು. ಇಲ್ಲ ಅಂತ ಅಂದರೆ ಕಲರ್ ಮಾತ್ರ ಕೈ ಮೇಲೆ ಹತ್ತಿರೋದು ಖಂಡಿತ ಹೋಗಲ್ಲ. ನೀವು ಹ್ಯಾಂಡ್ ವಾಶ್ ಹಾಕಿ ತೊಳೆದ್ರೂ ಹೋಗಲ್ಲ, ಏನು ಹಾಕಿ ತೊಳೆದ್ರೂ ಹೋಗಲ್ಲ. ಇದಕ್ಕೆ ನಾನು ಸ್ವಲ್ಪ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು, ನಾನು ಸ್ವಲ್ಪನೇ ಇದೆ ಅಲ್ವಾ, ಅದಕ್ಕೆ ಒಂದು ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ನೀವು ಕರ್ಡ್ ಹಾಕೊಂಡ್ರೆ ಕೂದಲು ಕೂಡ ಶೈನಿಂಗಾಗಿ ಬರುತ್ತೆ ಇನ್ನು. ಸೊ ಹಂಗಾಗಿ ನಾನು ಹಾಕ್ಕೊಳ್ತಿದ್ದೀನಿ, ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನಾನು ಬೇಕಾದ್ರೆ ಪ್ರೂಫ್ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಲರ್ ಬರುತ್ತೆ ಇದು ಅಂತ. ಖಂಡಿತ ನೀವು ಮಾಸ್ಕ್ ಇದು ಗ್ಲೌಸ್ ಸಾರಿ ಗ್ಲೌಸ್ ಇಲ್ಲ ಕವರ್ ಯೂಸ್ ಮಾಡಲೇಬೇಕು ಇದನ್ನು ಅಪ್ಲೈ ಮಾಡೋದಕ್ಕೆ. ಇಲ್ಲ ಅಂತ ಅಂದರೆ ಕಲರು ಕೈಯಿಂದ ಹೋಗೋದೇ ಇಲ್ಲ. ಆಮೇಲೆ ಇದನ್ನು ನೀವು ತಲೆಗೆ ಅಪ್ಲೈ ಮಾಡ್ಕೋಬೇಕು. ನೋಡಿ, ನಾನು ಅಪ್ಲೈ ಮಾಡೋದೇನು ತೋರಿಸಿಲ್ಲ. ನೀವು ಮಾಮೂಲಿ ಪ್ಯಾಕ್ ಮೆಹಂದಿ ಎಲ್ಲ ಹಚ್ಕೊಳ್ತೀರಲ್ವ, ಅದೇ ಥರ ಈ ಥರ ಕಂಪ್ಲೀಟಾಗಿ ಹಚ್ಚಿ, ಅಂದರೆ ಲೆಂತ್ ಯಾವ ರೀತಿ ಇದೆಯೋ ಆ ಥರ ಹಚ್ಚಿ. ಈ ಥರ ಹಿಂಗೆ ಡೈನ ಸ್ಪ್ರೆಡ್ ಮಾಡ್ದಂಗೆ ಮಾಡಬೇಡಿ. ಲೆಂತ್ ಕೂದಲು ಲೆಂತ್ ಯಾವ ರೀತಿ ಇದೆಯೋ ಆ ಥರನೇ ಹಚ್ಚಬೇಕು. ಹಾಕಿ ಎಲ್ಲ ಕಡೆಯೂ ನೀಟಾಗಿ ಒಳಗಡೆ ಎಲ್ಲ ಹಚ್ಕೊಂಡು ಆಮೇಲೆ ಮೇಲೇನೂ ಎಲ್ಲ ಹಚ್ಕೊಂಡು ಈ ಥರ ಫುಲ್ಲು ಕವರ್ ಮಾಡಿ ಹಚ್ಕೊಂಬಿಡಿ. ಹಚ್ಕೊಂಡು ಇದನ್ನು ಎಷ್ಟು ತಾಸು ಬಿಡಬೇಕು ಅಂತಂದರೆ ಮಿನಿಮಮ್ ಎರಡು ತಾಸಿಂದ ಮೂರು ತಾಸು ಬಿಡಲೇಬೇಕು. ಆವಾಗಲೇ ನಮಗೆ ಒಂದು ಒಳ್ಳೆ ರಿಸಲ್ಟ್ ನೋಡೋದಕ್ಕೆ ಸಿಗೋದು. ನೋಡಿ, ಇವಾಗ ನಾನು ಫೋಟೋ ಅಪ್ಲೋಡ್ ಮಾಡಿದ್ದೀನಿ. ಈ ಥರ ಕಪ್ಪು ಆಗಿದೆ ಕೂದಲು ಎಲ್ಲ ಕಡೆ. ಸೊ ಈ ಕಡೆ ಇನ್ನೊಂದು ಹಾಕ್ತೀನಿ ನೋಡಿ, ಅದೇ ಇವೆಲ್ಲದು ಕಪ್ಪಾಗಿದೆ ಕೂದಲು ಈ ಥರ. ನಾನು ಮುಂಚೆ ತೋರಿಸಿದ್ನಲ್ವ ಹೇಗೆ ವೈಟ್ ವೈಟ್ ಎಲ್ಲ ಇತ್ತು, ಇವಾಗ ನೋಡಿ ಯಾವ ರೀತಿ ಕಪ್ಪಾಗಿದೆ ಕೂದಲು ಅಂತ ಹೇಳಿ ವಿತ್ ಪ್ರೂಫ್ ತೋರಿಸಿದ್ದೀನಿ. ಸೊ ಖಂಡಿತ ಟ್ರೈ ಮಾಡಿ, ಖಂಡಿತ ಕಾಮೆಂಟ್ ಮಾಡೇ ಮಾಡ್ತೀರಾ ನೀವು. ಆದರೆ ಮೂರು ತಾಸಂತೂ ಬಿಡಲೇಬೇಕು, ತ್ರೀ ಅವರ್ಸ್ ಹಚ್ಬಿಟ್ಟು ಬಿಡಿ. ಬಿಟ್ಬಿಟ್ಟು ಏನೂ ಹಾಕಬೇಡಿ ತಲೆಗೆ, ಶಾಂಪು ಏನೂ ಹಾಕಬೇಡಿ, ಹಾಗೇ ನೀಟಾಗಿ ಅದೆಲ್ಲ ಹೋಗೋ ಥರ ತೊಳ್ಕೊಂಬಿಡಿ. ಕಲರ್ ತುಂಬಾ ಚೆನ್ನಾಗಿ ಬಂದಿರುತ್ತೆ.
ಪಾ ಆಮೇಲೆ ಹೇಳಿದ್ನಲ್ವ, ಪಕ್ಕಾ ಗ್ಲೌಸ್ ಅಥವಾ ಒಂದು ಕವರ್ ಏನಾದರೂ ಯೂಸ್ ಮಾಡಿಯೇ ಅಪ್ಲೈ ಮಾಡಿ. So thanks for watching. Comment ಮಾಡೋದಕ್ಕೆ ಮರಿಬೇಡಿ ರಿಸಲ್ಟ್ಸ್ನ.